ಓಂ ನಾಮ ತಿಂದುರುರಾಯ.
ಕರ್ಣ, ಓ ಕರ್ಣ,
ನಿನ್ನ ಕರ್ಣ
ಎಲ್ಲಿ ಹೋದಪ್ಪ ಕರ್ಣ?
ಅವ ಓಟಕ್ಕಾದೀತು ಬಿಟ್ರೆ ಯುದ್ಧವೆಂಬ ಆಟಕ್ಕಲ್ಲ.
ಅವ ಓಡಿದ್ದಲ್ಲ, ಅವ ಏನೋ ತಗೊಂಡು ಬರ್ಲಿಕ್ಕೆ ಹೋದ.
ತಕ್ಕೊಂಡು ಬರ್ಲಿಕ್ಕೆಲ್ಲ ಪಾಪಿ.
ನಿನಗೆ ಬಾರಿಸಬೇಕು ಅಂತ ಎಂತದೋ ಮೇಲೆ ಆಯ್ತು ನೋಡ್ಲಿಕ್ಕೆ ಹೋದ.
ಈ ಈ ಈ ಸಲ ಮೇಲೆ ಬೀಳುವುದಿಲ್ಲ ಎಂಬ ಕಾರಣದಿಂದ ಓಡುತ್ತಾ ಇದ್ದಾನೆ.
ಹ್ಮ್ ಅಲ್ಲಲ್ಲ,
ಓಟದ ಕರ್ಣನ ಕರೆಯದಿರು.
ಅವ ರಥ ಏರಿದಾಗ
ನಿನ್ನ ಆಟದವ ಏನಾದ ದುಶ್ಯಾಸನ? ಎಲ್ಲಿ ಹೋದ ಶಕುನಿ?
ದುಶ್ಯಾಸನ, ದುರಾದರ್ಶ, ದುರಂದರ, ದುರ್ದರ್ಶ.
ಆಯ್ತಾ ಮುಗೀತಾ?
ಇನ್ನುಂಟು ನೂರಾಗಬೇಕಲ್ಲ.
ನೀನು ಶತನಾಮಾವಳಿ ಹೇಳ್ತಾ ನೀನು ನಿನ್ನ ಪಾಪಿ ತಮ್ಮಂದರಿಗೆ ಆ ನೂರು ಹೆಸರಿಡುವ ಬದಲು ದಿನನಿತ್ಯ ಒಂದು ಶತನಾಮಾವಳಿ ದೇವರದ್ದು ಆ ದುರ್ಗೆಯದ್ದಾದ್ರೂ ನೀ ಹೇಳ್ತಾ ಇದ್ರೆ ಒಂದು ದುರ್ಗಾವನವೇ ಆಗುತ್ತಾ ಇತ್ತು ನಿನ್ನ ನೆಲ.
ಎಲ್ಲ ದುರ್ಯೋ ದುರ್ಯೋಧನದಿಂದ ತೊಡಗಿದ್ದು ದುರ್ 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 ಅಂತ. ಅಲ್ಲ, ನೀನು ನಿನಗೆ ಒಂದು ಪುಣ್ಯವಂತರ ಪುಣ್ಯವಂತರನ್ನು ನೀನು ಪಾಪಿಗಳು ಅಂತ ಹೇಳ್ತೀನಿ.
ಏನು ಎಂತದ್ದು ಪುಣ್ಯ ನಿಮ್ಮದು?
ನಾವು ಪುಣ್ಯವಂತರಲ್ವೇನ? ಸಾಮ್ರಾಜ್ಯ ಆಳುವವರು ಪುಣ್ಯವಂತರಾಗುದಲ್ವ ಹೇಳು?
ಎಲ್ಲಿ ಸಾಮ್ರಾಜ್ಯ?
ಕಾಡಲ್ಲಿ ಕಾಡಾಡಿಗಳಾಗಿ ತಿರುಗಾಡುವವರು ಪುಣ್ಯವಂತರು.
ನಿನಗೆ ಅಭಿಷೇಕ ಆಗಿದ?
ಯಾರಿಗೆ?
ಪ್ರಚಾರದಲ್ಲಿದ್ಯಲ್ಲ.
ಅನಭಿಷಿಕ್ತ ಸಾಮ್ರಾಟ.
ಸಿಂಹಕ್ಕೂ ಅಭಿಷೇಕ ಇಲ್ಲ.
ಹಾ ಹಾ ಸ್ವಯಮೇವ ಮೃಗೇಂದ್ರತ.
ನಾನು ಆದ್ದರಿಂದ ಸಿಂಹರಾಜನಂತೆ ನರರಾಜ ಅಂತ ಹೇಳ್ತೀಯಂತೆ. ನೀನು ಪ್ರಾಣಿ ಅಂತ ನೀ ಪ್ರಚಾರ ಮಾಡುವುದಲ್ವ?
ವಿಕ್ರ
ಏ ಪ್ರಾಣಿ, ಮನುಷ್ಯರು ಮಾಡುವ ಯಾವುದೇ ಕೃತಿಯನ್ನು ಪಟ್ಟದಲ್ಲಿ ಕುಳಿತು ನೀನು ಮಾಡಲಿಲ್ಲ.
ಯಾರು ಈಗ ಮನುಷ್ಯನೊಬ್ಬನಿಗೆ ಮೃಗದ ಹೋಲಿಕೆ ಕೊಡುತ್ತಾರೆ ಕೊಡ್ತಾರ ಇಲ್ವ ಹೇಳು?
ಕೊಡ್ತಾರೆ,
ಆನೆದು ಕೊಡ್ತಾರೆ, ಸಿಂಹದ್ದು ಕೊಡ್ತಾರೆ, ಹುಲಿಯದ್ದು ಕೊಡ್ತಾರೆ.
ಉಪಮೆ ತಪ್ಪಲ್ಲ.
ನಾನು ಸಿಂಹದಾಗೆ ಏರಿದವ ಪೀಠ, ಈಗ ಆಕ್ಷೇಪ ಮಾಡಲಿಕ್ಕೆ ನನ್ನ ಜೊತೆಗಿರುವ ಹಿರಿಯರು ಮಾಡಬೇಕಿತ್ತು.
ಆ ಪಶುಗಳಿಗೆ
ನೀನು ನೀನು ದೇವಲೋಕಕ್ಕೆ ಸಂಬಂಧಪಟ್ಟವಲ್ವ?
ಪಶುಗಳಿಗೆ ಪತಿಯಾದದಿಂದ ಪರಂ ಆದ್ದರಿಂದ ಪರಮೇಶ್ವರನು ಪಶುಪತಿಯೇ.
ನಿಲ್ಲು. ನನ್ನಲ್ಲಿ ಕುರು ಕುರುವೃದ್ಧರಾದ ಭೀಷ್ಮಾಚಾರ್ಯರು ಆಕ್ಷೇಪ ಮಾಡಿದ್ರ ಹೇಳು? ದ್ರೋಣರು ಆಕ್ಷೇಪ ಮಾಡಿದ್ರ?
ಯಾಕೆ ಮಾಡಲಿಲ್ಲ? ಒಪ್ಪಿದ್ರು ಹೇಳು.
ನಮ್ಮ ಅಪ್ಪ ಒಪ್ಪಿದ್ದೆ ಅವರು, ಮತ್ತೇನು ಒಪ್ಪದೆ?
ಒಪ್ಪಿಗೆ ಅಲ್ಲ.
ಹಾ
ಈ ನೀನು ನೆರೆದ ಸಭೆಯಲ್ಲಿ ಹೇಳಿದೆಯಂತೆ ಅವನಿಗೆ ಅಂಗರಾಜ್ಯಾಭಿಷೇಕ ಮಾಡುತ್ತೇನೆ.
ಹಾ ಯಾರು ಆಕ್ಷೇಪ ಹೇಳಿದ್ರ ಅವಾಗ?
ಅರಸಂಗ ಎಲ್ಲಿಯ ಜಾತಿ ಎತ್ತನ ಜಾತಿ ಅಂತ ಕೇಳಿದೆಯಂತೆ.
ಎತ್ತನ ಜಾತಿ. ಹಾ ಹಾ
ಎಲ್ಲಿಯೂ ಒಪ್ಪಿಗೆ ಮುದ್ರೆ ಸೂಚಿಸಲಿಲ್ಲ.
ಹ್ಮ್
ಕರ್ಣನ ಅಭಿಷೇಕಕ್ಕೆ ಅವರು ಬರಲಿಲ್ಲ.
ಅಲ್ಲ, ಅವರು ಆಕ್ಷೇಪ ಹೇಳಲಿಲ್ಲ ಅಂತ.
ಅಭಿಷೇಕ ಆಗದೇ ಇದ್ದ ನೀನು ಅವನಿಗೆ ಅಭಿಷೇಕ ಮಾಡಿದೆ.
ಹಾ ಮೌನಂ ಸಮ್ಮತಿ ಲಕ್ಷಣಂ.
ನೀ ಅದನ್ನು ಭಾವಿಸುವುದಲ್ವೋ?
ಹಾ
ಮೌನ ಇದ್ದವರೆಲ್ಲ ಯಾವತ್ತು ನಿನ್ನನ್ನು ಒಪ್ಪಿದ್ದಾರೆ ಅಂತ ಅರ್ಥ ಅಲ್ಲ.
ಈಗ ನನ್ನನ್ನು ಆ ವಿಚಾರವನ್ನು ಖಂಡಿಸುವ ಸಾಮರ್ಥ್ಯ ಇದ್ದವರು ಖಂಡಿಸಲಿಲ್ಲ ಆ ಕಾಲಕ್ಕೆ.
ನಿನ್ನನ್ನು ನಿನ್ನನ್ನು ಒಪ್ಪಲಿಲ್ಲ. ಇವತ್ತು ನೀನು ಘೋಷಯಾತ್ರೆಗೆ ಬಂದೆ, ಬೇಡ ಅಂತ ಹೇಳಿದರ ಭೀಷ್ಮರು?
ಹೌದು. ಯಾರು? ನಾನು ಅವರನ್ನು ಒಪ್ಪಿಸಿ ಬಂದದ್ದು.
ದ್ರೋಣರು ಬೇಡ ಅಂತ ಹೇಳಿದ್ರ?
ಯಾರು ಏನೋ ಹೇಳಿ ನಾನು ಒಪ್ಪಿಸಿ ಬಂದದ್ದು.
ನೀ ನೀವು ಒಪ್ಪಿಸಿದ ಬಗೆ ಹೇಗೆ ಅಂತ ನಮಗೆ ಗೊತ್ತು.
ಹೇಗೆ?
ಪ್ರಾಮಾಣಿಕವಾಗಿ ಹೇಳುವುದಿದ್ರೆ ನಿನ್ನ ನಿನ್ನ ಅಪ್ಪನೇ ನಿನ್ನನ್ನು ಒಪ್ಪಲಿಲ್ಲ.
ನಿನಗೆ ಅಲ್ಲಿ ಬಂದು ಹೇಳಿದ್ಯಾರು ಅದನ್ನು? ಹ್ಮ್
ಕಣ್ಣೀರ್ ಕರೆದನಂತೆ ನಮ್ಮ ಮಕ್ಕಳಿಂದಾಗುವ ಅನ್ಯಾಯ ಅಂತ ದ್ರೌಪದಿಯ ಕಾಲಬುಡದಲ್ಲಿ ಅಂತಹ ಒಂದು ವ್ಯವಸ್ಥೆಗೆ ಕಾರಣನಾದ, ಹೊರಗಿಂದ ವಧುವಿನ ಕೂಡೆ ತನ್ನ ಅಪ್ಪನೇ ಕಣ್ಣೀರ್ ಕರೆಯುವುದಕ್ಕೆ ಕಾರಣನಾದ ಮಗ ನೀನು. ಆದ್ದರಿಂದಲೇ ನಿನ್ನನ್ನು ಕರೆದದ್ದು ಮಂದಮತಿ ಸುಯೋಧನ.
ಓಹೋ,
ಇವತ್ತು ಧರ್ಮಾತ್ಮರಾದ ಪಾಂಡವರು ವ್ರತನಿಷ್ಠೆಯಿಂದ ಕಾನನದಲ್ಲಿ ಇದ್ರೆ ನಿನ್ನ ಘೋಷಯಾತ್ರೆ, ನಮ್ಮ ಬಂಧುಗಳು ಕಷ್ಟದಲ್ಲಿ ಇರುವಾಗ ಘೋಷಯಾತ್ರೆ ಮಾಡುವುದಲ್ವೋ, ಅವರ ಬದುಕಿಗೆ ನಿಜವಾದಂತಹ ರಕ್ಷಾಯಾತ್ರೆಯಾಗಿ ಬರಬೇಕಿತ್ತು.
ಹೌದೌದು. ಓಹೋ, ನಾನು ಘೋಷಯಾತ್ರೆ ಘೋಷಯಾತ್ರೆ ಮಾಡಿದ್ದು ದ್ವೈತವನದಲ್ಲಿ, ದೇವಲೋಕದಲ್ಲಿ ಅಲ್ಲ, ಗಂಧರ್ವಲೋಕದಲ್ಲಿ ಮಾಡಿದ್ದಲ್ಲ.
ಅವರು ಗಂಧರ್ವಲೋಕದಲ್ಲಿರುವುದಲ್ಲ, ಭೂಲೋಕದಲ್ಲಿಯೇ.
ನನ್ನ ಅಂಕೆಗೊಳಪಟ್ಟ ಪ್ರದೇಶದಲ್ಲಿ ಏನು ಮಾಡಿಯ ನಾನು? ನೀನು ದೇವಲೋಕಕ್ಕೆ ಸಂಬಂಧಪಟ್ಟ ಒಂದು ಕೇಳುವುದಂತ.
ನಿನ್ನ ಅಂಕೆ, ನೀನು ನಿನ್ನ ಅಂಕೆ ಅಂತ ಹೇಳ್ಬಹುದು.
ಹ
ದೇವಲೋಕದವರಾದ ನಾವು ಅಲ್ಲಲ್ಲಿ ಕಮಲವನ, ದ್ವೈತವನ, ಕಮಲಕಾಸಾರ, ಹೀಗೆ ಬೇರೆ ಬೇರೆ ವ್ಯವಸ್ಥೆಯನ್ನು ಮಾಡ್ತೇವೆ.
ಹ್ಮ್ ಹ್ಮ್ ನಿನಗೆ ಅಲ್ಲಿರುವವರಿಗೆ ಇಲ್ಲಿ ಪ್ರದೇಶ ಯಾಕೆ?
ನಮಗೆ ಬೇಕಾದಲ್ಲಿ ನಾವು ಜಾಗ ತೆಗೆದು ಹಾಕ್ತೇವೆ, ನೀನ್ ಯಾರೋ ಕೇಳಲಿಕ್ಕೆ?
ಹಾಗಿದ್ರೆ ನನಗೆ ಬೇಕಾದಲ್ಲಿ ನಾನು ಬೇಕಾದಾಗ ನಡ್ಕೊಳ್ತೇನೆ ಅಂತ.
ಆದ್ದರಿಂದ ಕ್ಷೇತ್ರ ವ್ಯಾಪ್ತಿಯನ್ನು ಬಿಟ್ಟು ನಮ್ಮ ವ್ಯವಹಾರವಿಲ್ಲ. ಪರಮ ಪವಿತ್ರವಾದ ಈ ನೆಲದಲ್ಲಿ ಅಧರ್ಮ ಎದ್ದ ಕಾಲದಲ್ಲಿ ಧರ್ಮ ರಕ್ಷಣೆಗಾಗಿ ಇಳಿದು ಬರುವವರು ನಾವು.
ಹ ಹ್ಮ್
ಎಚ್ಚರಿಕೆ ಕೊಡ್ತೇನೆ, ನಾನು ಗಂಧರ್ವಪತಿ ಚಿತ್ರಸೇನ.
ನೀನು ಯಾವ ಧರ್ಮಪುರುಷನ? ಹ ಚಿತ್ರಸೇನ, ನನ್ನ ಜನ್ಮದ ಬಗ್ಗೆ ವ್ಯವಹಾರದ ಬಗ್ಗೆ ಆಕ್ಷೇಪ ಮಾಡ್ತಾ ಇದ್ದೀನಿ.
ಏನು ಆಡಿನ ಮಗನೇ,
ಏ, ಯಾರು ಹೇಳಿದ್ದ?
ನಾನೇ ಹೇಳುವುದು.
ಕ್ಷತ್ರಿಯ ಕುಲೋತ್ತಂಸ.
ಏನು ಮಾಡೋಣ, ನಿನ್ನವ್ವೆಗೆ ವಿಧವಾ ಯೋಗ ಇದ್ದಾಗ ಆಡಿಗೆ ಮದುವೆ ಮಾಡಿ ಅದೊಂದು ಸತ್ತಿತ್ತು. ಪಾಪಿ ನಿಮ್ಮಂತಹವರು ಹುಟ್ಟಿದ್ರು.
ಅದು ಕೆಲವರಿಗೆ ಮಾಡಿದ್ದಾರೆ, ನಮ್ಮಲ್ಲಿ ಮಾತ್ರ ಆದದ್ದೇನು ಅಲ್ಲ.
ಆ
ಅಂತ ಯೋಗ ಇದ್ದವರಲ್ಲಿ ಆ ರೀತಿಯ ಕೃತ್ಯವನ್ನು ಪುರೋಹಿತರು ಮಾಡಿಯೇ ಮಾಡಿದ್ದಾರೆ.
ಇದೇ ಕುಂಭಯೋಗ, ಕುಂಭ ವಿವಾಹ ಇತ್ಯಾದಿ ಇದ್ದದ್ದೇ.
ಅವರನ್ನೆಲ್ಲ ಆ ರೀತಿಯಲ್ಲಿ ಆಕ್ಷೇಪ ಮಾಡಲಿಲ್ಲ ಅಂತ ಆಗುವಾಗ
ಆದರೆ ಪರಿಣಾಮದಲ್ಲಿ ಹುಟ್ಟುವುದು ನಿಮ್ಮಂತಹ ಹುಂಬರಲ್ವೇ?
ಎಲ್ಲ ಜನ್ಮವೇ ಶ್ರೇಷ್ಠ.
ಏನು ಶ್ರೇಷ್ಠ?
ಕೇಳಿ ತಿಳಿದುಕೋ, ಗೊತ್ತಿಲ್ಲ ಅಂತಾದ್ರೆ.
ಆ ಒಂದು ಇದ್ದದ್ದು ನೂರ ಒಂದಾದದ್ದು.
ದುರ್ಯೋಧನ ಕಥಾಮೃತಂ ಕೇಳಿ ಸಂತೋಷ ಪಡ ನೀನು.
ಬಲ ಬಲ್ಲೆ ಹಾಗೆ ಗೊತ್ತಾಗಿದೆ.
ನಿನಗೇನು ಗೊತ್ತು ಕಥೆ? ಈ
ದುರ್ಯೋಧನ ಕಥಾಮೃತಂ ಅಂತಲೂ ಉಂಟು, ನಿನ್ನ ಕುಲದವರೆಲ್ಲ ಹಿರಣ್ಯ ಕಶ್ಯಪು ಕಥಾಮೃತಂ ಅಂತ ಹೇಳುವವರು ಇದ್ದಾರೆ.
ಹಿರಣ್ಯಕಶಿಪು ಏನು ಸಾಮಾನ್ಯ ಏನು ಅಲ್ಲ, ಗೊತ್ತಾಯ್ತಾ ದೇವರಾಗುವುದಕ್ಕೆ ಹೊರಟವ.
ಆ ಹೊರಟವ ಮಾಡಿದ್ದು ಬೇಡತ್ತೆ, ನೀನು ಮಾಡಿದ್ದದನ್ನೇ.
ಹಾ, ಯಾರು ಹೇಳಿದ್ದು? ಅವ ಅಷ್ಟು ಮಾಡಿದಲ್ಲಿ ಹೋಗ್ಲಿಕ್ಕೆ ಬೇಕಾಗಿ ಮಾತ್ರ.
ಆ ಎಲ್ಲ ಬಲ್ಲೆ.
ನಿನಗೆ ಕಥೆಯ ತಾತ್ಪರ್ಯ ಗೊತ್ತಿಲ್ಲ ಅಂತ ಆಯ್ತು. ಜಯ ವಿಜಯರು ಹೊರಡಲಿಕ್ಕೆ ಮಾಡಿದ್ದು.
ಹ್ಮ್ ಈಗ ನೀನು
ನನಗೆ ನನ್ನ ವಿಕಲ್ಪ ಮಾಡಬೇಡ, ನೀನು ಸುಮ್ಮನೆ ವಿಕಲ್ಪ ಮಾಡಬೇಡ. ನಿನಗೆ ನೀನೊಬ್ಬ ಕಲಾವಿದರಿಗೆ ಆದರ್ಶ ಅಂತ ಗೊತ್ತುಂಟು ನನಗೆ.
ಇನ್ನು ಅಲ್ಲ
ನೀನು ನೀ ಕಲಾವಿದರಿಗೆ ಆದರ್ಶ ಅಂತ ಗೊತ್ತುಂಟು.
ಹೇಗೆ?
ಚಿತ್ರಸೇನ ಗಂಧರ್ವಂ ಸುಂದರಾಂಗಂ ಮಣಿಕಚಿತ ವಿಭೂಷಿತಂ ಸುಪ್ರಸನ್ನಂ ಶ್ರೀಲೋಲಂ.
ಆ ಆ ಹ್ಮ್
ಇನ್ನು ಶ್ರೀಲೋಲು ಬಂದೆ. ನವರತ್ನ ಶೋಭಿತಂ ಶ್ಯಾಮಲಾಂಗಂ ಸುಂದರಾಂಗಂ ಚಿತ್ರಸೇನಾಯ ನಮಃ.
ಆ ಆ
ಪೂಜೆ ಮಾಡುವ ಕಲಾವಿದರು.
ನೀನು
ಓಂ ನಮಃ ಗಾನಗಂಧರ್ವಾಯ ಗಂಧರ್ವರಾಜ ಪ್ರವರಾಯ ಚಿತ್ರಸೇನಾಯ ನಮಃ.
ಅರೇ ನೀನು ನೀನು ಬರುವಾಗ ದಧಿಮುಖನ ವನಕ್ಕೆ ಹೋಗಿ ಬರ್ಲಿಲ್ಲಲ್ಲ
ಏನಾಗಲಿ ನಾನು ಸರಿದ್ದೇನೆ. ಆಗ ಅವ ಇಲ್ಲಿ ಹೋದ್ ನಾವು
ನನಗೆ.
ಅವ ಸ್ವಲ್ಪ ತಕೊಂಡು ಬಂದದ್ದು ಬರುವಾಗ, ಅವ ತಂದದ್ದು ನಮಗೆ, ನಮಗೆ ಕೊಡ್ಲಿಕ್ಕೆ ತಂದದ್ದು, ಅವನೇ ತಕೊಂಡ, ನಮಗೆ ಕೊಡ್ಲಿಲ್ಲ.
ಯಾಕೆ ಬಲ್ಲೆಯ? ಯಾ ಯಾಕೆ ಬಲ್ಲೆಯ? ಇವತ್ತು ನನ್ನ ಕುರಿತಾಗಿ ನೀ ಸ್ತುತಿಸಿದೆ.
ನಿಲ್ಲ, ನನ್ನ ಕತೆ ಮುಗಿಲಿಲ್ಲ ಅಮರಿದ ಕುರುಕುಲ ಲತೆ ನೀನಿಲ್ಲ, ನನಗೆ ವಿಕಲ್ಪ ಆಗ್ತದಂತ ಹೇಳಲಿಕ್ಕೆ ನನ್ನ ಚಾರಿತ್ರ್ಯ ಹೇಳಬೇಕು ಕೇಳು.
ಇನ್ನು ಉಂಟಾ? ಏನು ಹೇಳು? ಸಮಯ ಕಡಿಮೆ ಉಂಟು. ತಕ್ಕೊಂಡದ್ದು ಹೆಚ್ಚಾಯಿತಾ
ದುರ್ಲಭವ ಮಾನುಷ ಜನ್ಮ, ಅದರಲ್ಲಿ ಶ್ರೇಷ್ಠವಾದದ್ದು ಮನುಷ್ಯ ಜನ್ಮದಲ್ಲಿ ಕ್ಷಾತ್ರ ಜನ್ಮ.
ಫಲ?
ಕ್ಷತ್ರಿಯರಲ್ಲಿ ನಾನು ಚಕ್ರವರ್ತಿ ಮನದಲ್ಲಿ ಹುಟ್ಟಿದವನು.
ಹ್ಮ್ ಇನ್ನೊಂದು ಉಂಟು.
ಶ್ರೇಷ್ಠ ಶ್ರೇಷ್ಠ ಶ್ರೇಷ್ಠ. ನೀನು ನಿಲ್ಲು. ಕಮರಿದ ಕುರುಕುಲ ಲತೆಯಲ್ಲಿ ಕುಸುಮಾಂಕುರವಾಗುವುದಿಲ್ಲ ಅಂತ ಯೋಚನೆ ಮಾಡುವ ಕಾಲಕ್ಕೆ ರಾಜರ್ಷಿಯಾದಂತಹ ಧೃತರಾಷ್ಟ್ರ ಪರಮ ಪತಿವ್ರತೆಯಾದ ಪರಮ ಸಾಧ್ವಿಯಾದ ನಾರಿಯರಿಗೆ ಆದರ್ಶಪ್ರಾಯಳಾದಂತಹ ಗಾಂಧಾರೀ ದೇವಿ, ಅವರಿಬ್ಬರದ್ದಾದಂತಹ ಪಾವಿತ್ರ್ಯಪೂರ್ಣವಾದಂತಹ ದಾಂಪತ್ಯ ಜೀವನದಲ್ಲಿ ನೂರು ನೂರು ಮಂದಿಗಳು ನೂರೊಂದು ಕುಸುಮಾಂಕುರವಾಗಿ ಅವರಲ್ಲಿ ಹಿರಿಯನಾಗಿ ನಾನು ಹುಟ್ಟಿ ಬಂದವನು.
ಆ ಚಾಚೆ ಅವ ಯಾವಾಗ ರಾಜ ಯಾವಾಗ ರಾಜ ಋಷಿ? ಹ್ಮ್ ಚಾಚೆ ಉತ್ಪಾತ ಪಿಡ್ಡಗಳು. ಆ ಹ್ಮ್
ಪ್ರತಿಯೊಬ್ಬರು ಆಡುವುದಕ್ಕೆ ತೊಡಗಿದರು. ಪಡವಿ ಪಾಲಕ ಬಂದ, ಭಾಗ್ಯದಾಯಕ ಬಂದ, ದುರ್ಯೋಧನ ದುರ್ಯೋಧನ ಅಂತ ಕೊಂಡಾಡಿ.
ಛೇ ಛೇ
ಕೆಲವರೆಲ್ಲ ಪ್ರಜಾಜನರು ನನ್ನ ಆಳ್ವಿಕೆ ನೋಡಿ ಎಂತ ಉಚಿತ ಕೊಟ್ಟದ್ದು ನಾನೆಲ್ಲರಿಗೂ.
ಹ್ಮ್
ರಾಮಚಂದ್ರವರಿಂದಲೂ ಮೀರಿಸುವವ ಇವ, ಅವರಿಗಿಂತಲೂ ದೊಡ್ಡ ರಾಮ ಇವ ಅಂತ ನನ್ನನ್ನು ಕೊಂಡಾಡಿ ಸುಯೋಧನ ಅಂತ ಹೇಳಿದರು.
ಹೇಳಿದ್ರು.
ಕುಳಿತಲ್ಲಿಗೆ ಬೇಕಾದ್ದು ಕೊಡುವುದೇ ನಾನು.
ಒಂದು ಅಲ್ಲ, ಹನ್ನೆರಡು ವರ್ಷದ ಕರ ಒಮ್ಮೆಲೆ ಬರಿದಾಗುತ್ತಾ ಉಂಟು ಅಂತ ಪ್ರಚಾರ ಉಂಟು, ಹೌದಾ?
ಭಂಡಾರ ಮುಗಿದ್ರೆ ಸಾಯಿನಿ ಬೇಕಾದ ಪರಿಹಾರ ದೊಡ್ಡದಲ್ಲ, ತುಂಬಿಯನು ನಾನು ಬೇಕಾದ ಹಾಗೆ.
ನೀ ತುಂಬಿಸುವಲ್ಲಿವರೆಗೆ ನೀವು ಉಳಿದ್ರೆ ಅಲ್ವೋ ತುಂಬಿಸುವುದು.
ಕುಬೇರನಿಂದ ನಾನು ತಕೊಂಡು ಬಂದೇನೆ. ನಾನು ಕೇಂದ್ರಕ್ಕೆ ಹೋಗ್ತಾನೆ.
ನಿನ್ನ ಚರಿತ್ರೆ ಅರಿಯದೇ ಇದ್ದವನಲ್ಲ ಸುಯೋಧನ.
ಹಾ ಹಾ,
ಇಪ್ಪತ್ತ ನಾಲ್ಕು ತಿಂಗಳುಗಳ ಕಾಲ ಗರ್ಭದಲ್ಲಿ ಉಳಿಯಿತಂತೆ ಪಿಂಡ.
ಯಾರಿಗಿದಂತ ಭಾಗ್ಯ?
ನಂಜು ಬುರುಡೆ ನಿನ್ನಮ್ಮ ಹಿಸುಕಿದಳಂತೆ ಹೊಟ್ಟೆಯನ್ನು.
ಪರಮ ಪ ನಿಜ ನಿಜವಾಗಿ ಏಳು ಏಳು ತಿಂಗಳಿನಲ್ಲಿ ಹುಟ್ಟಬಾರದು, ಇಪ್ಪತ್ನಾಲ್ಕು ತಿಂಗಳಲ್ಲಿ ಹುಟ್ಟಿದ್ರೆ ಪಕ್ವತೆ ಬರ್ತದೆ.
ಆವಾಗ ಜಾರಿತು. ನಿಲ್ಲು, ಇನ್ನು ನಿಲ್ಲಬೇಕು ನೀನು. ನಾನು ಹೇಳುದು ಮಾತೆ ಪಕ್ವತೆ ಕರ್ಮ ನಿನ್ನದು, ಅದು ವಿಶೇಷವಾದ ಅತಿವೃಷ್ಟಿ.
ಬುದ್ಧಿ ಬುದ್ಧಿ ಆ ಮಸ್ತಿಷ್ಕ ಜ್ಞಾನ ಕೊಡತಕ್ಕಂತಹ ವಿವೇಕವನ್ನು ಕೊಡತಕ್ಕ ಮಸ್ತಿಷ್ಕ ತಾಯಿಯ ಗರ್ಭದಲ್ಲಿ ಇದ್ದು ಇದ್ದು ಬೇಕಾದ ಜ್ಞಾನವನ್ನು ಹೊಂದಿ ಋಷಿ ಅಂತ ನಾನು ಕಾಣಿಸಿಕೊಂಡೆ.
ನಿನ್ನ ಮಸ್ತಿಷ್ಕ ಮತ್ತಿಷ್ಕಲ್ಲ ಮತ್ತಿಷ್ಕಲ್ಲ, ನೀನು ತುರುಷ್ಕ. ಆ ಪ್ಲೇಟನಿಗಿಂತ ಕಡೆ.
ಏ ಅವರ ಬದಿಗೆ ನಿನ್ನನ್ನು ನಿನ್ನನ್ನು ಗಡ್ಡಿ ದಾಟಿಸಿಯನೀಗ.
ಎಂತದ್ದು ದಾಟಿಸುವುದು? ನಿನ್ನಂತವರು ಇತ್ತದ್ದರಿಂದಲೇ ಹೊರಗಿನವರು ಬರುವುದು.
ನೀನು ಮೇಲುಲೋಕದಲ್ಲಿ ಗಂಧರ್ವ ಲೋಕದಲ್ಲಿ
ಕೇಳಿ ಬಲ್ಲೆ, ಹೊರಗಿನ ತ್ರೈಗರ್ತರು ಆರ್ಯಾವರ್ತದ ಹೊರಗಿನವರು. ನಿನ್ನಂತವರ ಆಳ್ವಿಕೆಯಲ್ಲಿ ಹೊರಗಿನವರ ಸಂಬಂಧ ಹೆಚ್ಚು.
ನಮಗೆ ರಾಜಾದಿರಾಜರಿಗೆಲ್ಲರೂ ಸ್ನೇಹಿತರೇ.
ಈ ಸ್ನೇಹಿತ
ಪರಾಕ್ರಮಿಗಳನ್ನು ತನ್ನ ತೋಳ ತೆಕ್ಕೆಯೊಳಗೆ ಸೇರಿಸಿಕೊಳ್ಳಬೇಕೆಂಬಂತ ರಾಜನ್ಯಾಯ ನನ್ನದು ಗೊತ್ತಾ ನಿನಗೆ?
ನಿನ್ನ ನಿನ್ನ ರಾಜ
ನನ್ನಂತಹ ದಂಡನೀತಿಯನ್ನು ರಾಜನೀತಿಯನ್ನು ನೀನೇನು ಬಲ್ಲ ಸಾಮಾನ್ಯ.
ನೀ ಉತ್ತಮ ರಸ.
ಎಲ್ಲಿ ಸಂಗೀತ ಆಗುತ್ತದೆ, ಎಲ್ಲಿ ನಾಟ್ಯ ಆಗ್ತದೆ ನನಗೆ ಕೂರಿಸಿಕೊಳ್ಳುವ ನೀನು ನನಗೆ ರಾಜನೀತಿ ಉಪಯೋಗ ಮಾಡಿ.
ಅಯ್ಯೋ, ರಾಜನೀತಿಯ ಬಗ್ಗೆ ತಿಳಿಯದೇ ಇದ್ದವನಲ್ಲ.
ಕೃಪರ ಶಿಷ್ಯ, ದ್ರೋಣರ ಶಿಷ್ಯ, ಭೀಷ್ಮಾಚಾರ್ಯರ ಆದರ್ಶ, ಇದನ್ನೆಲ್ಲವನ್ನು ಹೊಂದಿದಂತಹ ಪರಿಪಕ್ವನಾದಂತಹ ಕೌರವನಿಗೆ ನೀನೊಬ್ಬ ಸಾಮಾನ್ಯ ಹುಡುಗಿಯರ ಜೊತೆಯಲ್ಲಿ ಕುಣಿದಾಡುವ ಹೇಳುವುದಂತ.
ಆ ಆ ಅಯ್ಯೋ, ಅವರ ಅವರ ಹಣೆ ಬರಹ, ಅವರ ಮರ್ಯಾದೆ ತೆಗಿಲಿಕ್ಕೆ ಹುಟ್ಟಿದ ಉತ್ಪಾತ ಪಿಂಡ ನೀ.
ಅವರೇನು ಹೇಳಿ, ಅವರು ಹೇಳಿ, ನೀನು ಹೇಳುದು ಯಾಕೆ?
ಕಾಗೆ ಕೂಗೆಗಳ ಕೂಗಿಗೆ ನೀ ಕೌರವನಾದೆ.
ಯಾರಿಗೆ ಬದಗೆ ಬಂದೆ ಅಂತ ಯೋಗ?
ಇವತ್ತು
ಯಾರು ಹೊಡೆದದ್ದು ಯಾರು?
ಕುರುಡನ ಮಗನೇ, ನಿನ್ನ ಅಪ್ಪ ಬಡಿದದ್ದು.
ನಿನಗೆ ಹೊಡೆದದ್ದು ಯಾರು? ನೀನು ಹೊಡೆದಿದ್ದ ನನಗೆ.
ಮಾತಾಡಿದ್ರೆ ಜಾಗ್ರತೆ.
ನನ್ನನ್ನು ಯುದ್ಧ ಮಾಡುವಾಗಲೇ ನಿನಗೆ ಹಗ್ಗ ತಗೊಳ್ಳುವಂತ ಇಲ್ಲ, ಅಲ್ಲ ಸಾಕು ಈ ಸಲ ಅಂತ.
ಎಂತದ್ದು ನೀನ್ ಮಾತಾಡಿದ್ರೆ ಈಗ ನಿನ್ನ ಬಾಯಿ ಮುಚ್ಚಿಸ್ತೇನೆ.
ಅಂಬಟ ಮರಕ್ಕೆ ಹೋಗುತ್ತೀಯಾ, ಮಾವಿನ ಮರಕ್ಕೆ ಹೋಗುತ್ತೀಯ?
ಅಲ್ಲ, ಮಾವಿನ ಮರ ಕಡಿತೇನೆ ಪಾಪಿ ನೀನು. ಎಂತದ್ದು? ದುಶ್ಯಾಸನಂ ಮಹಾದುಷ್ಟಂ ಧೃತರಾಷ್ಟ್ರಪುತ್ರಂ ಧಾರ್ತರಾಷ್ಟ್ರಂ ನೀಚಂ ಅಯೋಗ್ಯಂ ಪಾಪಿಂ.
ನಿನಗೆ ಹೊಗಳಿಕೆಯ ಶಬ್ದ ಯಾವುದು, ತೆಗಳಿಕೆಯ ಶಬ್ದ ಯಾವುದೆಂಬ ಪರಿಜ್ಞಾನ ಇಲ್ಲ.
ನಿನಗೆ ಸಂಗೀತ ಪಾಪಿ.
ಏನು ಗೊತ್ತಿಲ್ಲವೇ? ಕಲ್ಯಾಣಿ ಗೊತ್ತುಂಟ ನಿನಗೆ?
ಕಲ್ಯಾಣಿ ಅಲ್ಲ, ಮೋಹನ ರಾಗದಲ್ಲಿ ಹೇಳ್ತೇನೆ.
ತೋಡಿ ಗೊತ್ತುಂಟ ನಿನಗೆ? ತೋಡಿಗೆ ಹೋಗಿ ಗೊತ್ತುಂಟ ನಿನಗೆ?
ಕೋಡಿಯಲ್ಲ,
ಕೇದಾರಗೌಡ ಗೊತ್ತುಂಟ?
ನಿನ್ನನ್ನು ಈ ಸಲ ಕೇದಾರನಾಥಕ್ಕೆ ಕಳಿಸ್ತೇನೆ ಪಾಪಿ.
ನಾನು ಚಾರು ಕೇಶ ನೋಡು, ನಾನು ಕೇಶವ.
ನಿನಗೆ ಈ ಸಲ ಬದರಿನಾಥ ದರ್ಶನ ಮಾಡಿಸ್ತೇನೆ.
ಆಹಾ,
ಬದರಿನಾಥವು ನಮ್ಮತ್ತೆ ಅಂತ ಹೇಳುವ ಪಾಪಿಗಳ ಸಾಲಲ್ಲಿ ಸೇರ್ತೀನಿ ನೀನು ಪಾಪಿ.
ನಿನಗೆ ನಿನಗೆ ಹೋಗಬೇಕಾ ತೀರ್ಥಯಾತ್ರೆಗೆ?
ನೀನು ತೀರ್ಥಯಾತ್ರೆ ಮಾಡಿಸ್ತೇನೆ ನಿನ್ನ ನಿನ್ನ ಕುಟುಂಬದವರಿಗೆ.
ನಾನು ಗಾಡಿ ಕಳಿಸ್ತೇನೆ, ಗಾಡಿ ಕಳಿಸ್ತೇನೆ.
ನಿನಗೆ ಇಲ್ಲಿ ಎಲ್ಲ ಪಿಂಡ ಬಿಟ್ಟರೆ ಆಗ್ಲಿಕ್ಕಿಲ್ಲ. ನಿನಗೆ ಆ ಹತ್ತೆಂಟು ಕ್ಷೇತ್ರಗಳಲ್ಲಿ ಬಿಡಬೇಕಾದೀತು. ಮಾಡಿದ ಅನ್ಯಾಯಕ್ಕೆ ಶಿಕ್ಷೆ ಕಟ್ಟಿದ್ದೇನೆ. ನಿನ್ನವರನ್ನು ಸೇರಿಸಿಕೊಂಡು ಗಂಧರ್ವಲೋಕದತ್ತ.